ಬಳಿ ಬಳಿ ರೇ ಎಲ ಸಾರಥಿ, ಎನ್ನ ಪಾಪ ಪರಿಹಾರಕ್ಕೆ ರೇವನಂದಿಗೆ ತಳ್ಳಿ ಸ್ನಾನವ ಮಾಡಿ ಪರಮೇಶ್ವರ ಪೂಜೆ ಮಾಡುವ ಕಾರಣ ಜಾಗ್ರತೆಯಿಂದ ಎನ್ನ ಸ್ನಾನಕ್ಕೆ ರಥವ ಬಿಡು ಸಾರಥಿ, ಅತಿ ಜಾಗ್ರತೆ.
ಪತಿಯ ಪಾದ ಪೂಜೆಗೆ ನಾನು ನೀರು ತೆಗೆದುಕೊಂಡು ಹೋಗಲು ನದಿಗೆ ಬಂದೆನು. ಅಯ್ಯೋ, ಯಾರೋ ಇಲ್ಲಿ ಬಂಗಾರದ ಗಂಟನ್ನು ಬಿಟ್ಟು ಹೋಗಿರವರು. ಯಾರದು? ಯಾರಿರವರು ಇಲ್ಲಿ? ಈ ಬಂಗಾರದ ಗಂಟು ಯಾರದು?
ಆಯೇ ಪರಮಘಾತಕಳೇ, ಮಾಷ್ಮತಿ ನಗರದ ರಾಜನ ಸತಿಯಾದ ಬೆಳೆ ಬಾಳುವ ಚಿನ್ನದ ಆಭರಣವನ್ನು ಕಳ್ಳತನ ಮಾಡಲು ಬಂದಿರುವೆ ನಾರಿ ಚೋರಿ.
ಕಾರ್ತವೀರ್ಯಾರ್ಜುನ, ಹೇಳುವೆನ ಕೇಳು.
ರೇಣುಕಾ, ಅದೇನು ಚೆನ್ನಾಗಿ ಹೇಳು.
ಚೋರತನದ ನಿಂದೆ ಹೊರೆಪೆಯ, ಚೋರತನದ ನಿಂದೆ ಹೊರೆಪೆಯ, ಕಾರ್ತವೀರ ಈ ರೇಣುಕೆಯ, ಕಾರ್ತವೀರ ಈ ರೇಣುಕೆಯ, ಚೋರತನದ ನಿಂದೆ. ಈ ಆಭರಣ ನೋಡಿದ ಕಾರಣ, ಈ ಆಭರಣ, ಈ ಆಭರಣ, ಈ ಆಭರಣ, ಈ ಆಭರಣ ನೋಡಿದ ಕಾರಣ ಮಾಡಿದಂತಾಯಿದಾನಾಭರಣ, ಮಾಡಿದಂತಾಯಿದಾನಾಭರಣ. ಬಾರದು ಎಂದಿಗೋ ಎನ್ನಳು ದುರ್ಗುಣ, ಬಾರದು ಎಂದಿಗೋ ಎನ್ನಳು ದುರ್ಗುಣ, ಚೋರತನದ ನಿಂದೆ ಹೊರಿಪೆಯ, ಚೋರತನದ ನಿಂದೆ, ಚೋರತನದ ನಿಂದೆ, ಚೋರತನದ ನಿಂದೆ. ಕಾರ್ತವೀರಾರ್ಜುನ, ಕಳುವು ಮಾಡಲು ಬಂದಿರವಳೆಂದು ನೀನು ತಿಳಿದುಕೊಂಡಿರುವಿಯಾ?
ರೇಣುಕಾ, ಹೌದು ರೇಣುಕಾ.
ಇದಕ್ಕಿಂತ ಹೆಚ್ಚಿನ ಬೆಲೆ ಬಾಳುವ ಬಂಗಾರದ ಆಭರಣವನ್ನು ತವರು ಮನೆಯಲ್ಲಿ ಮರೆತು ಬಂದವಳು ನಾನು.
ಕಂಡಿದ್ದರೆ ನಾನೇನು ಮಾಡುವ ರೇಣುಕಾ?
ಈ ಚಿನ್ನದ ಆಸೆ ನನಗೆ ಬೇಕಾಗಿಲ್ಲ. ಕಳವಿನ ಅಪರಾಧವನ್ನು ಹೊರಿಸಬೇಡ ಕಂಡಿಯ ಕಾರ್ತವೀರಾರ್ಜುನ.
ಆಯೇ ನಾರಿ, ನಿನ್ನ ಜೀವನದಲ್ಲಿ ಇಂಥ ಬೆಲೆ ಬಾಳುವ ಚಿನ್ನದ ಆಭರಣವನ್ನು ಕಂಡಿರುವಾಗ ನಿನ್ನ ಕುಟಿಲ ಬಿದ್ದಿಗೆ ಬೆಂಕಿ ಹಚ್ಚಲಿ. ಇಲ್ಲಿಂದ ಹೊರಟು ಹೋಗೋ ನಾರಿ, ಇಡೀ ನಿನ್ನ ಮುಂದಿನ ದಾರಿ.